ನಾವು ಯಾವ ಟೈಮಲ್ಲಿ ನಮ್ಮ ಟ್ರಾವೆಲನ್ನು ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳೋದು ತುಂಬ ಮುಖ್ಯ. ಎಸ್ಪೆಷಲಿ ನಾವು ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ ಅಂತಾದರೆ ಯಾಕೆ ಅಂತ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಯಾವ ರೀತಿ ಆನ್ಲೈನಲ್ಲಿ ನಾವು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡ್ಬೋದು ಸುಲಭವಾಗಿ, ಮತ್ತು ಸೀಸನ್ನಲ್ಲಿ ಯಾವ ರೀತಿ ನಾವು ಡಿಸ್ಕೌಂಟನ್ನು ಪಡ್ಕೊಳ್ಬೋದು ಅದನ್ನೆಲ್ಲ ಡೀಟೇಲಾಗಿ ತೋರಿಸ್ತೀನಿ. ಸೊ ಎರಡು ತಿಂಗಳ ಹಿಂದೆ ನಾನೊಂದು ಫ್ಲೈಟನ್ನು ತಗೊಂಡಿದ್ದೆ ಬೆಂಗಳೂರಿಂದ ಡೆಲ್ಲಿಗೆ. ಸೊ ಆವಾಗ ಟಿಕೆಟು ಬರೀ ಐದು ಸಾವಿರ ರೂಪಾಯಿಗೆ ಡೈರೆಕ್ಟ್ ಫ್ಲೈಟ್ ಸಿಗ್ತಾಯಿತ್ತು. ಇವಾಗ ಅದೇ ಫ್ಲೈಟು ಬೆಂಗಳೂರಿಂದ ಡೆಲ್ಲಿಗೆ ನಮಗೆ ಡೈರೆಕ್ಟ್ ಫ್ಲೈಟ್ ಬೇಕಂದರೆ ಟೆನ್ ತೌಸಂಡಿಂದ fifteen thousand, twenty thousand, twenty four ತೌಸಂಡ್ವರೆಗೆ ಇವಾಗ ಪ್ರೈಸ್ ಹೋಗ್ತಾ ಇದೆ. ಇದು ಸೀಸನ್ ಆಗಿರೋ ಕಾರಣ ಅಕ್ಟೋಬರಿಂದ ಜನವರಿ ತನಕ ಈ ರೀತಿ ಪ್ರೈಸ್ಗಳು ಬೇರೆ ಬೇರೆ ರೀತಿ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಸೊ ನವೆಂಬರು ಡಿಸೆಂಬರಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾವು ಟ್ರಾವೆಲನ್ನು ನೀಟಾಗಿ ಪ್ಲ್ಯಾನ್ ಮಾಡಿದ್ರೆ ಸೊ ಪರ್ ಹೆಡ್ಡು ಫೋರ್ ತೌಸಂಡಿಂದ ತ್ರೀ ತೌಸಂಡ್ ರುಪೀಸ್ ಟಿಕೆಟನ್ನು ಆರಾಮಾಗಿ ಸೇವ್ ಮಾಡೋಕ್ಕಾಗತ್ತೆ. ಆದರೆ ನೀವು ಇವಾಗ ಸೀಸನಲ್ಲೇ ಹೋಗ್ತೀರಾ ಅಂತಾದರೂ ನೀವು ಇವಾಗ ಡೈರೆಕ್ಟ್ ಫ್ಲೈಟ್ ಬದಲು ಎಲ್ಲಾದರೂ ಸ್ಟಾಪ್ ಓವರ್ ತೊಗೊಂಡ್ರೆ ಇನ್ನೂ ಒಂದು ತೌಸಂಡಿಂದ ಟೂ ತೌಸಂಡು ಸೇವ್ ಆಗುತ್ತೆ. ಸೊ ನಾನಿವಾಗ ಅಕ್ಟೋಬರಲ್ಲಿ ಒಂದು ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೆ ಇವಾಗ ಟಿಕೆಟನ್ನು ಬುಕ್ ಮಾಡಿದ್ದೀನಿ. ಯಾವ ರೀತಿ ನಾನು ಟಿಕೆಟನ್ನು ಬುಕ್ ಮಾಡಿದೆ, ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ಸೊ ಇವಾಗ ನಾನು ಫಸ್ಟು ಇನ್ಕಾಗ್ನಿಟೋ ಮೋಡಲ್ಲಿದ್ದೀನಿ. ಕ್ರೋಮಲ್ಲಿ ಫೈಲು ನ್ಯೂ ಇನ್ಕಾಗ್ನಿಟೋ ವಿಂಡೋದಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ನಾನು ಗೂಗಲ್ ಫ್ಲೈಟ್ಸ್ ಅಂತ ಕೊಡ್ತೀನಿ. Search Google flight, one way trip from ಇದು ಫ್ಲೈಟ್ ಆಫ್ ಡಾಟ್ ಕಾಮಿಗೆ ಬಂತು ನೋಡಿ. ಹುಷಾರಾಗಿರಿ. ಇಲ್ಲಿ ನೋಡಿ ಸ್ಪಾನ್ಸರ್ಡ್ ಇದು, ನನಗೆ ಗೊತ್ತಾಗಿಲ್ಲ ಫಸ್ಟು. ಸೊ ಗೂಗಲ್ ಫ್ಲೈಟ್ಸ್ ಇಲ್ಲಿದೆ ನೋಡಿ ಕೆಳಗಡೆ. ಅದೇ ನೋಡೋದು ಯಾಕೋ ಬೇರೆ ಥರ ಕಾಣಿಸ್ತಾ ಇದೆಯಲ್ಲ ಅಂತ. ರೌಂಡ್ ಟ್ರಿಪ್ಪಲ್ಲ, ಒನ್ ವೇ. ಇಲ್ಲಿ Bengaluru Kempegowda International, where to New Delhi, Indira Gandhi. Departure date October ಹತ್ತೊಂಬತ್ತು. ಡನ್ನು. ಸರ್ಚ್ ಅಂತ ಕೊಡಿ. ಸೊ ಇಲ್ಲಿ ನೋಡಿ, ನಾನು ಹಿಂದಿನ ಸಲ ತೋರಿಸಿದ್ದೆ ನಿಮಗೆ, ಅದರಲ್ಲಿ ನಮಗೆ ಟಿಕೆಟು ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗ್ತಾ ಇತ್ತು. ಇವಾಗ ವಿತ್ ಒನ್ ಸ್ಟಾಪು ಒಂದು ticket minimum price minimum price seven thousand rupees ಇದೆ. Seven thousand, eight thousand, nine thousand. ಇದು ನೋಡಿ ಎರಡು ಅವರು ಟು ಫಿಫ್ಟಿ ಮಿನಿಟ್ಸು, ಇದು ನಾನ್ ಸ್ಟಾಪು. ಇದು nine thousand seven ninety nine Air ಇಂಡಿಯಾದಲ್ಲಿ.
ಆಮೇಲೆ ನೋಡಿ ಕೆಳಗಡೆ ಬಂದಂಗೆ ಹೆಂಗೆ ಜಾಸ್ತಿ ಆಗ್ತಾ ಇದೆ ಅಂತ. ಎಂಟು ಐವತ್ತೈದು ರಾತ್ರಿ ಹೊತ್ತಿನ ಟ್ರ ಫ್ಲೈಟು ಹತ್ತು ಸಾವಿರ. ಆಮೇಲೆ ಇಲ್ಲಿ ನೋಡಿ ಪೀಕ್ ಅವರ್ಸ್ ಅಂದರೆ ನೋಡಿ ಇದು ವಿಸ್ತಾರ ಹನ್ನೊಂದು ಸಾವಿರ. ಆಮೇಲೆ ಪೀಕ್ ಅವರ್ಸ್ಗೆ ಹೋಗ್ತಾ ಇದ್ದಂಗೆ ಪ್ರೈಸು ಜಾಸ್ತಿ ಆಗುತ್ತಾ ಹೋಗುತ್ತೆ. ವಿಸ್ತಾರ ಎಂಟು ಗಂಟೆದ್ದು ಫ್ಲೈಟು ಹನ್ನೆರಡು ಸಾವಿರ. ಆಮೇಲೆ ಇಲ್ಲಿ ನೋಡಿ ಇಂಡಿಗೋ ಆರು ಗಂಟೆ ಸಂಜೆ, ಇದು ಪೀಕ್ ಅವರ್ ನೋಡಿ ಆರು ಗಂಟೆ ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ, ಹತ್ತೊಂಬತ್ತು ಸಾವಿರ ಎಂಟು ಗಂಟೆ ಇಂಡಿಗೋ ಫ್ಲೈಟು. ಈ ರೀತಿ ಪ್ರೈಸಿಂಗ್. ಇಲ್ಲಿ ನೋಡಿ ಹತ್ತುವರೆಗೆ, ಬೆಳಗ್ಗೆ ಹತ್ತುವರೆಗೆ ನಾನ್ ಸ್ಟಾಪ್ ಫ್ಲೈಟು ಇಪ್ಪತ್ತೊಂದು ಸಾವಿರಕ್ಕೆ ಹೋಗ್ತಾ ಇದೆ. ಇದು ಅಕ್ಟೋಬರ್, ಇದು ಪೀಕ್ ಸೀಸನಲ್ಲಿ ಈ ರೀತಿ ಪ್ರೈಸಿಂಗ್ ಆಗುತ್ತೆ ನೋಡಿ. ನಾನಿವಾಗ ಒಂದು ವಾರ ಮುಂದೆ ಮೊದಲು ಬುಕ್ ಮಾಡ್ತಾ ಇದ್ದೀನಿ. ಇವಾಗ ಫೆಬ್ ಅಕ್ಟೋಬರ್ ನಾಲ್ಕು. ಸೊ ನಮಗೆ ಈ ರೀತಿ ಪ್ರೈಸ್ ಸಿಗುತ್ತೆ. ಅದಕ್ಕೆ ಮೊದಲೇ ಬುಕ್ ಮಾಡಿದಷ್ಟು ಸ್ವಲ್ಪ ರೀಸನೇಬಲ್ ಆಗಿರೋ ಪ್ರೈಸ್ ಸಿಗುತ್ತೆ. ನಾನು ಇವಾಗ ಯಾವುದು ಬುಕ್ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಎಂಟು ನಲವತ್ತೈದು, ಎಂಟು ಸಾವಿರದ ಎಂಟುನೂರ ಎಂಬತ್ತೊಂದು. ನಾನು ಫ್ಲೈಟ್ ರೀಚ್ ಆಗೋದಕ್ಕೆ ಸರಿಯಾಗುತ್ತೆ. ಎಂಟು ನಲವತ್ತೈದು ಅಂದರೆ ಮೂರು ಗಂಟೆ ಮೊದಲು, ಮೂರು ಗಂಟೆ ಮೊದಲು ಏರ್ಪೋರ್ಟಲ್ಲಿ ಇರಬೇಕು. ಹಾಗಂದರೆ ಏಯ್ಟ್ ಫಾರ್ಟಿ ಫೈವ್ ಅಂದರೆ ಸೆವೆನ್ ಫಾರ್ಟಿ ಫೈವಿಂದ eight forty five one hour, six forty ಫೈವಿಂದ seven forty five two hours, ಆಮೇಲೆ ಫೈವ್ ಫಾರ್ಟಿ ಫೈವಿಂದ six forty five three hours. So ಫ minimum five forty five six o'clock ಹಂಗೆ ರೀಚ್ ಆಗಬೇಕು. ಸಿಕ್ ಸಿಕ್ಸ್ ಓ ಕ್ಲಾಕ್ ಹಾಗೆ ರೀಚ್ ಆಗಬೇಕಂದ್ರೆ ಪುಟ್ಪರ್ತಿಂದ ರೀಚ್ ಆಗೋಕ್ಕೆ ಟೂ ಅವರ್ಸ್ ಬೇಕು. ಹಾಗಂದರೆ ನಾಲ್ಕು ಗಂಟೆ ಕಡಿಮೆ ಅಂದರೂ ನಾಲ್ಕರಿಂದ ಮೂರುವರೆಗೆ ಹೊರಡಬೇಕಾಗತ್ತೆ. ಸೊ ಈ ರೀತಿ ನೀವು ಪ್ಲ್ಯಾನ್ ಮಾಡ್ಕೊಬೇಕಾಗತ್ತೆ. ನೀವು ಫ್ಲೈಟ್ ತೊಗೊತೀರಾ ಅಂದರೆ, ಬೆಂಗಳೂರಲ್ಲೇ ಇದ್ದೀರಾ ಅಂತಂದರೆ ನಿಮಗೆ ತೊಂದರೆ ಇಲ್ಲ. ಒಂದಿನ ಮೊದಲೇ ಇದ್ದೀರಾ ಅಥವಾ ಅವತ್ತೇ ಬರ್ತೀರಾ ಅಂದರೆ ನೀವು ಟೈಮಿಂಗ್ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಇದು ನೋಡಿ ಪೀಕ್ ಸೀಸನಲ್ಲಿ ಬುಕ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ನೋಡೋಣ, ಗೂಗಲ್ ಫ್ಲೈಟ್ಸಲ್ಲೇ ನೋಡ್ತಾ ಇದ್ದೀನಿ, ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಇದ್ದಾವೆ ನೋಡಿ. ಸೊ ಎಲ್ಲ ಓಪನ್ ಮಾಡೋಣ, ಯಾಕಂದರೆ ಬೇರೆ ಬೇರೆ ವೆಬ್ಸೈಟ್ ಅವರು ಬೇರೆ ಬೇರೆ ಪ್ರೈಸನ್ನು ಕೊಡ್ತಾರೆ. ತೋರಿಸ್ತೀನಿ ನೋಡಿ ಇವಾಗ. ಇಲ್ಲಿ ನೋಡಿ ಗೋಯಿಬಿಬೋದಲ್ಲಿ ಗ್ರ್ಯಾಂಡ್ ಟೋಟಲ್ಲು ಒಂದು ಅಡಲ್ಟ್ಗೆ eight thousand eight twenty two rupees. ಇವ್ರದ್ದು ಎಷ್ಟು ಬರುತ್ತೆ ನೋಡೋಣ. ಇವ್ರದ್ದು ನೋಡಿ ಸೇಮ್ ಟಿಕೆಟು ಅಲ್ಲಿ ಎಂಟು ಸಾವಿರದ ಎಂಟುನೂರು ತೋರಿಸ್ತಾ ಇದ್ರು, ಇಲ್ಲಿ ಒಂಬತ್ತು ಸಾವಿರದ ಐನೂರ ಇಪ್ಪತ್ತಾಯಿತು. ಟ್ರಾವೆಲ್ ಗೋ ಇವ್ರದ್ದು ಲೋಡ್ ಆಗ್ತಾಯಿದೆ. ಸೊ ಇನ್ಕಾಗ್ನಿಟೋದಲ್ಲಿ ನಾನು ಮಾಡ್ತಾಯಿದ್ದೀನಿ, ಅವರು ಇಲ್ಲಾಂದರೆ ಪ್ರತಿ ಸಲ ರೈಸ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ ಇದು ಯಾವುದು ಟ್ರಾವೆಲ್ ಗೋದಲ್ಲಿ ಎಂಟು ಸಾವಿರದ ಎಂಟುನೂರು ಅಲ್ಲಿ ತೋರಿಸಿದ್ರಲ್ಲ ಅದೇ ಪ್ರೈಸಿಗೆ ತೋರಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಇಂಡಿಗೋದಲ್ಲಿ ಎಂಟು ಸಾವಿರದ ಎಂಟುನೂರೇ ತೋರಿಸ್ತಾ ಇದೆ. ಇಲ್ಲಿ ಕಂಟಿನ್ಯೂ ಕೊಟ್ಟಂಗೆ ಇವ್ರದ್ದು ಜಾಸ್ತಿ ಆಗ್ತಾ ಹೋಗುತ್ತೆ ಆ್ಯಕ್ಚುಲಿ. ಇವಾಗ ನೋಡಿದ್ವಲ್ಲ ನಾವಿಲ್ಲಿ ಒಂದು ಕಡೆ.
ನೋಡಿ, trip summary eight thousand eight ಹಂಡ್ರೆಡೇ ಇದೆ ಇವಾಗ. ನೆಕ್ಸ್ಟ್ ಆ್ಯಡ್ ಮಾಡ್ತಾ ಇದ್ದಂಗೆ ಇಲ್ಲಿ ಇವ್ರದ್ದು ರೇಟ್ ಜಾಸ್ತಿ ಮಾಡ್ತಾರೆ. ಆಮೇಲೆ ಗೋಯಿಬಿಬೋ eight thousand eight twenty two, ಇದು flights dot booking dot com, ಇದರಲ್ಲಿ ಒಂಬತ್ತು ಸಾವಿರದ ಐನೂರು. ಇದು ಟ್ರಾವೆಲ್ ಗೋ ಡಾಟ್ ಕಾಮ್, ಇದರಲ್ಲಿ ಎಂಟು ಸಾವಿರದ ಎಂಟುನೂರು ತೋರಿಸ್ತಾ ಇದೆ. ಇದರಲ್ಲಿ ಪ್ಯಾಸೆಂಜರ್ ಆ್ಯಡ್ ಮಾಡಿ ನೋಡೋಣ ಎಷ್ಟು ಬರುತ್ತೆ ಅಂತ. ಇದು ಇಂಡಿಗೋದವ್ರದ್ದು. No, I will not need this. ಇದು ನಾನು ಕನೆಕ್ಟಿಂಗ್ ವಿಜಯವಾಡ ಇದರಿಂದ ಹೋಗ್ತಾ ಇರೋ ಕಾರಣ ನನಗೆ ಏಯ್ಟ್ ತೌಸಂಡ್ ಏಯ್ಟ್ ಏಯ್ಟ್ ಹಂಡ್ರೆಡಿಗೆ ಸಿಗ್ತಾ ಇದೆ, ಇಲ್ಲಾಂದರೆ ಸಿಗಲ್ಲ ಇದು. ಇವಾಗ ಸಿಲೆಕ್ಟ್ ಬೇಕಂದರೆ, ಇದು ಸೀಟ್ ಬೇಕಂದರೆ ಇಲ್ಲಿ ಮೊದಲೇ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ ಇಲ್ಲಿ one F thousand two hundred. ಓಹೋ, ಇದು ಮೊದಲು ಆಫ್ ಸೀಸನಲ್ಲಿ ಐನೂರು ಆರುನೂರು ರೂಪಾಯಿಗೆ ಸಿಗೋದು, ಇವಾಗ ಐನೂರ ಐವತ್ತು, ಇದು ಮುನ್ನೂರು ರೂಪಾಯಿಗೆ ಸಿಗೋದು. ಐಲ್ ಸೀಟ್ಸ್ ಎಲ್ಲ ಬುಕ್ ಮಾಡೋರೆ. ಇದು ಮುನ್ನೂರಿಪ್ಪತ್ತು, ಐಲ್ ಸೀಟು ಮುನ್ನೂರಿಪ್ಪತ್ತು, ಇಲ್ಲಾಂದರೆ ನೂರ ಇಪ್ಪತ್ತು ರೂಪಾಯಿಗೆ ಸಿಗೋದು. ನೋಡಿ ಇಷ್ಟೊಂದು ಡಿಫ್ರೆನ್ಸ್ ಆಗುತ್ತೆ ನೀವು ಯಾವ ಸೀಸನಲ್ಲಿ ಫ್ಲೈಟ್ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ. ನೋಡಿ ಸ್ಟ್ಯಾಂಡರ್ಡು ಒನ್ ತರ್ಟಿಯಿಂದ ಟೂ ಟೂ ತೌಸಂಡ್ ರುಪೀಸ್ವರೆಗೆ ಹೋಗುತ್ತೆ. ಇದನ್ನು ಆಮೇಲೆ ಬುಕ್ ಮಾಡೋಣ, ಸುಮ್ಮನೆ ದುಡ್ಡು ಕೊಟ್ಟು ಬುಕ್ ಮಾಡೋದು ಬೇಡ. ಓ, ಇದರಲ್ಲಿ ನಮಗೆ ಏಯ್ಟ್ ತೌಸಂಡ್ ಏಯ್ಟ್ ಟ್ವೆಂಟಿ ಟೂ ಅಲ್ಲೇ ಬಂತು. ಇನ್ನೊಂದು ವೆಬ್ಸೈಟಲ್ಲಿ ನೋಡೋಣ, I X I ಗೋ ಅಂತ ಇದೆ, ಅದರಲ್ಲಿ ನನ್ನ ಕೂಪನ್ ಇದೆ. ಸೊ ನಿಮ್ಮ ಹತ್ರ ಕೂಪನ್ ಏನಾದ್ರು ಇದ್ದರೆ ಅದನ್ನು ಯೂಸ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಇಲ್ಲಿ ಫಿಲ್ಟರ್ ಇದೆ, ಫಿಲ್ಟರ್ನ ಆ್ಯಡ್ ಮಾಡ್ಕೊಬೋದು. ನಿಮಗೆ ನಾನ್ ಸ್ಟಾಪ್ ಬೇಕಂದರೆ ನಾನ್ ಸ್ಟಾಪು ಇದನ್ನ ಕ್ಲಿಕ್ ಮಾಡಬೇಕು. ಒನ್ ಸ್ಟಾಪ್ ಬೇಕಂದರೆ one stop, two plus stop ಬೇಕಂದರೆ ಮತ್ತು ಇಲ್ಲಿ ಕೆಳಗಡೆ ಇದೆ ನೋಡಿ, departure from Bangalore early morning ಬೇಕಂದರೆ ಅರ್ಲಿ ಮಾರ್ನಿಂಗು, ಮಾರ್ನಿಂಗ್ ಬೇಕಂದರೆ ಮಾರ್ನಿಂಗು, ಮಿಡ್ ಡೇ ಬೇಕಂದರೆ ಮಿಡ್ ಡೇ, ನೈಟ್ ಬೇಕಂದರೆ ನೈಟು. ನಾನು ಮಾರ್ನಿಂಗ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಅದೇ ಫ್ಲೈಟ್ ಹುಡ್ಕೋಣ. ಇಲ್ಲೂ ಅದೇ ಪ್ರೈಸಲ್ಲಿ ಸಿಗ್ತಾ ಇದೆ. ನಂದೊಂದು ಇಲ್ಲಿ ನೋಡಿ, ಎರಡು ಟಿಕೆಟು ಹದಿನೇಳು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಅಂತ ತೋರಿಸ್ತಾ ಇದೆ. ಇದರಲ್ಲೂ ಎರಡು ಟಿಕೆಟ್ ಮಾಡಿ ನೋಡೋಣ. ಕೆಲವೊಂದು ಸಲ ಎರಡು ಟಿಕೆಟ್ ಮಾಡಿದಾಗ ಅವ್ರ ರೇಟ್ ಚೇಂಜ್ ಆಗಿಬಿಡುತ್ತೆ. ಬ್ಯಾಕ್ ಟು ಪ್ಯಾಸೆಂಜರ್ ಡೀಟೇಲ್ಸ್ ಎಲ್ಲಿದೆ ನೋಡಿ, ಹದಿನೇಳು ಸಾವಿರದ ಏಳ್ನೂರ ಅರವತ್ತೆರಡು ರೂಪಾಯಿಗೆ ಬರ್ತಾಯಿದೆ ಇಲ್ಲಿ. ಸೊ ತುಂಬ ಡಿಫ್ರೆನ್ಸ್ ಇಲ್ಲ, ಹದಿನೇಳು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು. ಆ್ಯಕ್ಚುಲಿ ಐದು ನಿಮಿಷ ಮೊದಲು ಬೇರೆ ಕಡೆ ಹಾಕಿ ನೋಡಿದಾಗ ಇಲ್ಲಿ ನೋಡಿ, ಇಲ್ಲಿ ಮುನ್ನೂರು ರೂಪಾಯಿ ಡಿಫ್ರೆನ್ಸ್ ಬರ್ತಾಯಿದೆ. ನಂದು ಇವ್ರ ಹತ್ರ ಕೂಪನ್, ನನ್ನ ಹತ್ರ ಇವ್ರದ್ದು ಕೂಪನ್ ಕೋಡು ಇದೆ, ಸೊ ಅದನ್ನು ಯೂಸ್ ಮಾಡೋಣ. ನಮ್ಮ ಫ್ರೆಂಡು ಸಾಗರ್ ಅವ್ರು ಕೊಟ್ಟಿರೋದು ಕೂಪನ್ ಕೋಡು. ನೀವು ರೀಸೆಂಟಾಗಿರೋ ಬ್ಲಾಗ್ ನೋಡಿರ್ತೀರ, ಅದರಲ್ಲಿ ಸಾಗರ್ ಅಣ್ಣ ಅವರಿದ್ದಾರೆ, ವೈಕುಂಠಗಿರಿ ಕರ್ಕೊಂಡೋಗವ್ರೆ ನಮ್ಮನ್ನ. ಸೊ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ಚೆನ್ನಾಗಿದೆ ಬೆಂಗಳೂರಲ್ಲಿ ವೈಕುಂಠಗಿರಿ.
ಸೊ ಕೂಪನ್ ಕೋಡಲ್ಲಿ ಒಂದು ಲೆಟರ್ಸ್ಗಳಿರ್ತವೆ, ನಾವು ಇವಾಗ ಕ್ಯಾಪ್ಚಾದಲ್ಲಿ ಹಾಕ್ತೀವಲ್ಲ ಅದೇ ರೀತಿ ಇಲ್ಲಿದೆ ನೋಡಿ, ಇಲ್ಲಿ ಹಾಕೋಣ ಝೆಡ್ ಎಮ್ ಟಿ. ಇದನ್ನ ಯಾರೂ ಕಾಪಿ ಮಾಡೋಕ್ಕಾಗಲ್ಲ, ಒಂದು ಸಲ ಯೂಸ್ ಮಾಡಿದ್ರೆ ಮುಗೀತು, ಎರಡು ಸಲ ಮತ್ತೆ ಬೇರೆ ಯಾರು ಕಾಪಿ ಮಾಡಿ ಯೂಸ್ ಮಾಡೋಕ್ಕಾಗಲ್ಲ. ಅಪ್ಲೈ ಅಂತ ಕೊಡೋಣ, ನೋಡೋಣ ಎಷ್ಟು ಬರುತ್ತೆ ಅಂತ. Coupon applied, you will get an instant discount of five thirty on this booking. ಓಹೋ, ಅಷ್ಟೇನಾ? I C I C I card ಇದ್ದರೆ ಸಾವಿರದ ಐನೂರು ರೂಪಾಯಿ ಅಂತೆ. ಬೇರೆ ಯಾವುದಾದ್ರೂ ಇದೆಯಾ ನೋಡೋಣ. ಬ್ಯಾಂಕ್ ಆಫ್ ಬರೋಡಾ ಕಾರ್ಡು ಇಲ್ಲಿ ನೋಡಿ, go see fly, get an instant discount of thousand with ixigo you credit card. ನೀವು ನೋಡ್ಕೊಳ್ಳಿ ನಿಮ್ಮ ಹತ್ರ ಯಾವುದಾದ್ರೂ ಇಲ್ಲ. I D F C bank credit card, credit card E M I ಅಲ್ಲಿದು. So ನಾವು ಇ ಎಮ್ ಐ ಮಾಡಿಸಲ್ಲ, ಬೇಡ, ಸುಮ್ಮನೆ ಇ ಎಮ್ ಐ ಮಾಡಿಸಿದ್ರೆ ಸುಮ್ಮನೆ ತಲೆನೋವು. ಇನ್ಸ್ಟಂಟಾಗಿ ಸಿಗುವಂಥದ್ದು ನೋಡೋಣ. ಇದೇ ಚೆನ್ನಾಗಿದೆ ಅನಿಸುತ್ತೆ. ಇವಾಗ ಐನೂರ ಮೂವತ್ತು ರೂಪಾಯಿ ಡಿಸ್ಕೌಂಟು. ಸೊ ಒಂದು ಐನೂರು ರೂಪಾಯಿ ಸೇವ್ ಆಗುತ್ತೆ ನಮಗೆ. ಇದು ಯಾವುದು ಬೇಕಂತಿಲ್ಲ, ನಿಮ್ಗೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, free cancellation plus rescheduling with assured flex. ನಮ್ಮದಿದು ನಂದಿದು change ಆಗೋಕ್ಕಿಲ್ಲ. Adult to ಇನ್ನೊಂದು ಆ್ಯಡ್ ಮಾಡಬೇಕು, ನಮ್ಮ ಫ್ರೆಂಡ್ ಅವ್ರ ಡೀಟೇಲ್ಸ್ನ ಆ್ಯಡ್ ಮಾಡಬೇಕು. ಕಾಂಟ್ಯಾಕ್ಟ್ ಡೀಟೇಲ್ಸು ನಿಮ್ಮದು ಬೇಕಾಗಿರೋದು ಹಾಕ್ಕೊಳ್ಳಿ, ಯಾವುದು ನಿಮಗೆ ಆ್ಯಕ್ಸೆಸ್ ಮಾಡೋಕ್ಕಾಗುತ್ತೋ ಅದನ್ನು ಹಾಕಿ. ಮತ್ತು ನಿಮಗೆ ಜಿ ಎಸ್ ಟಿ ನಂಬರ್ ಇದ್ದರೆ ಅದನ್ನ ಆ್ಯಡ್ ಮಾಡ್ಬೋದು, ನಮ್ಮದು ಯಾವುದೂ ಇಲ್ಲ G S T number. G S T bill ನನಗೆ ಬೇಡ, ಸೊ ಹಾಗಾಗಿ ನಾನು ಜಿ ಎಸ್ ಟಿ ನಂಬರ್ನ ಆ್ಯಡ್ ಮಾಡ್ತಾಯಿಲ್ಲ. ನೋ, ಇನ್ನೊಂದು ಸಲ ಕೇಳ್ತಾ ಇದ್ದಾರೆ ನೋಡಿ, ಫ್ರೀ ಕ್ಯಾನ್ಸಲೇಷನ್ನು ನಮಗೆ ಬೇಡ, ನೋ thanks ಅಂತ ಕೊಟ್ಟಿದ್ದೀನಿ. ಓ, ಇಲ್ಲಿ ನೋಡಿ, ಇಲ್ಲಿ ನಮಗೆ ಒನ್ ತರ್ಟಿಯಿಂದ ಸೆವೆನ್ ನೈಂಟಿ ನೈನು, ಆಮೇಲೆ ತೌಸಂಡ್ ಫೋರ್ ಫಿಫ್ಟಿಯಿಂದ ತೌಸಂಡ್ ಏಯ್ಟ್ ಹಂಡ್ರೆಡು. ಇಂಡಿಗೋದಲ್ಲಿ ಇದು ಟೂ ತೌಸಂಡ್ ರುಪೀಸ್ ಅಲ್ಲ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಹೋಗ್ತಾ ಇತ್ತು. ಇಲ್ಲಿ ಎಷ್ಟಿದೆ ನೋಡೋಣ, ತೌಸಂಡ್ ಏಯ್ಟ್ ಹಂಡ್ರೆಡ್. ಓಹೋ, ಇಲ್ಲಿ ಇವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತವ್ರೆ. ಇದು ಸಿಕ್ಸ್ ಫಿಫ್ಟಿ ನೋಡಿ. ಇಂಡಿಗೋದಲ್ಲಿ ಮಾಡಿದ್ರೆ ನಮಗೆ ಇಷ್ಟೊಂದು ದುಡ್ಡು ಕೊಡಬೇಕಂತಿಲ್ಲ. ಸೊ ಸೀಟ್ ಸೆಲೆಕ್ಷನ್ ಮಾಡಲ್ಲ ನಾನಿಲ್ಲಿ ಇವಾಗ. ಸೀಟ್ ಸೆಲೆಕ್ಷನ್ ಮಾಡಿದ್ರೆ ನಮಗೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗತ್ತೆ, ಆಮೇಲೆ ಮಾಡೋಣ ನಾವು ಚೆಕ್ ಇನ್ ಮಾಡಬೇಕಾದ್ರೆ. ಸ್ಕಿಪ್ ಟು ಪೇಮೆಂಟ್ ಅಂತ ಮಾಡ್ತೀನಿ. ಇಲ್ಲಿಂದ nineteenth October date, traveller details ನೀವು ಚೆಕ್ ಮಾಡ್ಕೊಳ್ಳಿ, ಕ್ಲೀನಾಗಿದೆಯಾ ಇಲ್ವಾ ಅಂತ, ಹೆಸರು ಎಲ್ಲ. ಆಮೇಲೆ ಟೈಮಿಂಗು ನೈನ್ಟೀನ್ತ್ ಅಕ್ಟೋಬರು ಎಂಟು ನಲ್ವತ್ತೈದು, ಒಂದು ಸ್ಟಾಪು ಒಂದು ನಲ್ವತ್ತಕ್ಕೆ ರೀಚ್ ಆಗುತ್ತೆ.
ಇಲ್ಲಿ ನಾನು ಯಾವ್ದು ನಿಮಗೆ ಯಾವ ಪೇಮೆಂಟ್ ಆಪ್ಷನ್ ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನೈನ್ ಮಿನಿಟ್ಸ್ ಟ್ವೆಂಟಿ ಸೆಕೆಂಡ್ ಅದರೊಳಗಡೆ ಮಾಡಬೇಕು ಪೇಮೆಂಟು, ಇಲ್ಲಾಂದರೆ ನಮ್ಮದು ಕ್ಯಾನ್ಸಲ್ ಆಗುತ್ತೆ. ರೆಕಮೆಂಡೆಡ್ ರೀಸೆಂಟ್ಲಿ ಯೂಸ್ಡ್ ಮೆಥಡ್ಸ್ ಇಲ್ಲಿ ತೋರಿಸ್ತಾ ಇದೆ. ಅಥವಾ ನಿಮ್ಮದು ಬೇರೆ ಏನಾದಿದ್ರೆ ಇಲ್ಲಿ ನೋಡಿ, S B I credit card, ನಂದು ಬೇರೆ ಬೇರೆ ಕಾರ್ಡೆಲ್ಲ ಸೇವ್ ಆಗಿಬಿಟ್ಟಿದೆ ಇದರಲ್ಲಿ, ಯಾಕಂದರೆ ಲಾಗಿನ್ ಆಗಿದ್ದೀನಿ ನಾನು. Pay later, E M I ಇದೆ, no cost E M I ಇದೆ, ಇ ಎಮ್ ಐ ಇದೆ, ವಾಲೆಟ್ಸ್ ಇದ್ದಾವೆ, ನೆಟ್ ಬ್ಯಾಂಕಿಂಗ್ ಇದ್ದಾವೆ. ನಾನು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತೀನಿ. ಕನ್ವೀನಿಯನ್ಸ್ ಫೀ ಎಲ್ಲ ಆ್ಯಡ್ ಮಾಡಿ ಮತ್ತೆ ಇದು ಬಂದಿರೋದು seventeen thousand nine ninety two ನೋಡಿ. ಐನೂರ ಮೂವತ್ತು ರೂಪಾಯಿ ಸೇವ್ ಆಯಿತು ಅಂತಾರೆ, ಕೊನೆಗೆ ಬಂದಿದ್ದಷ್ಟೇ. ಸೊ ಒಂದು ಸಲ ಎಲ್ಲ ಚೆಕ್ ಮಾಡಿದ ನಂತರ ಇಲ್ಲಿ ಒ ಟಿ ಪಿನ ಹಾಕಬೇಕಾಗತ್ತೆ. ಪೇಮೆಂಟ್ ಸಕ್ಸಸ್ಫುಲ್ ನೋಡಿ. We are processing, get ready and pack your bags, we are processing your booking. ಇವಾಗ ಇಲ್ಲಿ ಟಿಕೆಟ್ ಬರುತ್ತೆ, ಇದ್ರ ಫೋಟೋ ತಗೊಂಡು ಇಟ್ಕೊಳ್ಳಿ ಫಸ್ಟು. ಇಲ್ಲಿ ನೋಡಿ, ಚೆಕ್ ಮಾಡ್ಕೊಳ್ಳಿ ಎಲ್ಲ ಸರಿಯಾಗೈತಾ ಅಂತ. ಹತ್ತೊಂಬತ್ತು October date, next steps for your trip, book a stay, book a return flight. ಇವಾಗ ಬೇಡ, ಕ್ಲೋಸ್ ಮಾಡ್ತೀನಿ. ಟಿಕೆಟ್ನ ನೋಡೋಣ ಫಸ್ಟು ಕ್ಲೀನಾಗಿ. Track flight delays, boarding gates and more, auto web check in in with boarding pass. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಇದೊಂದು ಬೆನಿಫಿಟ್ ಸಿಗುತ್ತೆ ನೋಡಿ. ನಾನು ಹೇಳಿದ್ದೀನಿ ಎಲ್ಲರಿಗೂ, ನನ್ನ ಹಿಂದಿನ ಬ್ಲಾಗ್ಸನ್ನೆಲ್ಲ ನೋಡಿದರೆ ಡಿಜಿ ಯಾತ್ರ ಕಂಪಲ್ಸರಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಅದು ನೀವು ಇನ್ನೂ ಮಾಡಿಲ್ಲ ಅಂದರೆ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ, ನಿಮ್ಮ ಟೈಮು ಉಳಿಯುತ್ತೆ. ಇಲ್ಲಿ ನೋಡಿ, web check in, proceed with opens, opens at eight forty five seventeenth October, booking confirm, thank you, booking I D. ಇದರದ್ದೊಂದು photo ತೆಗೆದಿಟ್ಕೊಳ್ಳಿ. ಈ ಟಿಕೆಟ್ ಬೇಕಂದರೆ ಡೌನ್ಲೋಡ್ ಮಾಡ್ಕೊಬೋದು, ಇನ್ವಾಯ್ಸ್ ಬೇಕಂದರೆ ಡೌನ್ಲೋಡ್ ಮಾಡ್ಕೊಬೋದು. ಸೊ ಈ ರೀತಿ ನಾವು ಟಿಕೆಟನ್ನು ಬುಕ್ ಮಾಡ್ಬೋದು. ಇವಾಗ ನೋಡಿದ್ರಲ್ಲ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನಾವು ಪೀಕ್ ಟೈಮಲ್ಲಿ ಟಿಕೆಟನ್ನು ಬುಕ್ ಮಾಡಿದ್ರೆ ಈ ರೀತಿ ಪ್ರೈಸ್ ಚೇಂಜ್ ಆಗುತ್ತೆ. ಸೊ ನಾವು ಯಾವ ಟೈಮಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ನಾವು ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡ್ರೆ, ನಮ್ಮ ಎಸ್ಪೆಷಲಿ ಫ್ಯಾಮಿಲಿ ಜೊತೆ ಹೋಗ್ತಾ ಇರ್ಬೇಕಾದ್ರೆ ನಾವು ತುಂಬ ಉಳಿತಾಯ ಮಾಡ್ಕೊಬೋದು. ನಾವು ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಹತ್ತಿರದಲ್ಲೇ ಟ್ರಾವೆಲ್ ಮಾಡಿ ಜನವರಿ ತರ್ಟಿಯತ್ ನಂತರ ಫೆಬ್ರವರಿಯಲ್ಲಿ ಸ್ವಲ್ಪ ರೀಸನೇಬಲ್ ಆಗ್ತಾ ಬರುತ್ತೆ. ಫೆಬ್ರವರಿ, ಮಾರ್ಚು ಅದ್ರ ನಂತರ ರೀಸನೇಬಲ್ ಆಗುತ್ತೆ, ಯಾಕಂದರೆ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಆದರೆ ನೀವು ನೋಡ್ಕೊಳ್ಳಿ ನಿಮ್ಗೆ ಯಾವುದು ಕನ್ ಕಂಫರ್ಟೇಬಲ್ ಆಗುತ್ತೆ ಅಂದರೆ, ಯಾಕಂದರೆ ಇದು ಅಕ್ಟೋಬರಿಂದ ಡಿಸೆಂಬರ್ ತನಕ ಹೆಚ್ಚಿನವರು ಟ್ರಾವೆಲ್ ಮಾಡೋ ಟೈಮು. ಸೊ ಹಾಗಾಗಿ ನಾವು ಯಾವ ಟೈಮಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ನಾವು ಚೆಕ್ ಮಾಡಿಕೊಂಡ್ರೆ ನಮಗೆ ರೀಸನೇಬಲ್ ಆಗಿರೋ ಟಿಕೆಟ್ ಸಿಗುತ್ತೆ. ಇಲ್ಲಾಂದರೆ ನಮಗೆ ಈ ರೀತಿ ಪ್ರೈಸ್ ಕೊಡಬೇಕಾಗತ್ತೆ. ಮೊದಲೇ ಬುಕ್ ಮಾಡಿದ್ರೆ ಇನ್ನೂ ಸ್ವಲ್ಪ ರೀಸನೇಬಲ್ ಆಗಿ ಸಿಗುತ್ತೆ. ನಾನು ಇದನ್ನು ಕೂಡ ಇವಾಗ ಒಂದು ಸ್ಟಾಪ್ ಓವರ್ ತಗೊಂಡು ಹೋಗ್ತಾ ಇದ್ದ ಕಾರಣ ನಮಗೆ ಈ ಪ್ರೈಸ್ ಸಿಕ್ಕಿದೆ. ಇಲ್ಲ ಸ್ಟಾಪ್ ಓವರ್ ತಗೊಂಡಿಲ್ಲ ಅಂದರೆ ಇದು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಸಿಗೋದು ನನಗೆ. ಈ ರೀತಿ ನೀವು ನೋಡ್ಕೊಳ್ಳಿ ನೀವು ಯಾವ ರೀತಿ ಟಿಕೆಟ್ ಬುಕ್ ಮಾಡ್ತೀರಾ ಅಂತ. ಸೊ ನಿಮಗೆ ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.